ಸ್ವಾತಂತ್ರ್ಯ ಚಳುವಳಿಯ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಬ್ರಿಟಿಷರ ಜೊತೆಯಲ್ಲಿ ಇವರು ಶರೀಕಾಗಿದ್ದಂಥವ್ರು. ಇವರದೇನು ಸ್ವಾತಂತ್ರ್ಯ ಚಳುವಳಿಗೆ ಕೊಡುಗೆ ಇಲ್ಲ. ಈ ದೇಶಕ್ಕೆ ಸಂವಿಧಾನ ಕೊಡುವಂಥದ್ರಲ್ಲೂ ಇವರದೇನು ಕೊಡುಗೆ ಇಲ್ಲ. ಸ್ವಾತಂತ್ರ್ಯ ಕೊಡ್ಲಿಕ್ಕೆ ಬರಲಿಕ್ಕೆ ಕಾಂಗ್ರೆಸ್ ಕಾರಣ, ಈ ದೇಶಕ್ಕೆ ಸಂವಿಧಾನ ಕೊಡ್ಲಿಕ್ಕೆ ಕಾಂಗ್ರೆಸ್ ಕಾರಣ, ಈ ದೇಶಕ್ಕೆ ರಾಷ್ಟ್ರಧ್ವಜ ಕೊಡ್ಲಿಕ್ಕೆ ಕಾಂಗ್ರೆಸ್ ಕಾರಣ, ಈ ದೇಶಕ್ಕೆ ರಾಷ್ಟ್ರಗೀತೆ ಕೊಡ್ಲಿಕ್ಕೂ ಕಾಂಗ್ರೆಸ್ ಕಾರಣ, ಈ ದೇಶಕ್ಕೆ ನೈಜ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಮತ್ತು ಜಾತ್ಯತೀತ ವ್ಯವಸ್ಥೆಯನ್ನ ಕೊಡ್ಲಿಕ್ಕೆ ಕಾರಣ ಕಾಂಗ್ರೆಸ್. ನಿಮ್ಮದೇನಪ್ಪ ಆರ್ ಎಸ್ ಎಸ್ನವ್ರದ್ದು? ಬಹುದೊಡ್ಡ ರಾಷ್ಟ್ರಪ್ರೇಮಿಗಳು, ರಾಷ್ಟ್ರಭಕ್ತರು ಅಂತ ಹೇಳಿ ಕೇ ಹೇಳ್ತಾ ಇದ್ದಾರೆ. ಸಂವಿಧಾನದಲ್ಲೇ ಆರ್ಟಿಕಲ್ ಫೋರ್ಟೀನ್, ಸಂವಿಧಾನದ ಪ್ರಿಯಾಂಬಲ್ ಮತ್ತು article fourteen equality before law, ಈ ದೇಶದ ಪ್ರತಿಯೊಬ್ಬ ಪ್ರಜೆಯನ್ನು ಸಮನಾಗಿ ನೋಡಬೇಕಾಗಿರುವಂತಹ ವ್ಯವಸ್ಥೆನಲ್ಲಿರಬೇಕಾದ್ರೆ ನೀವು ನೋಡ್ತಾ ಇದ್ದೀರಿ. ಸಂಕುಚಿತ ಭಾವನೆಯಿಂದ ಆರ್ ಎಸ್ ಎಸ್ನವರು ಈ ದೇಶದಲ್ಲಿದ್ದೀರಿ. ನೀವು ಎಷ್ಟರ ಮಟ್ಟಿಗೆ ಸಂಕುಚಿತರಿದ್ದೀರಿ ಅಂತ ಹೇಳಿದ್ರೆ, ಹಂಡ್ರೆಡ್ ಇಯರ್ಸ್ ಆದರೂ ನಿಮ್ಮ ಆರ್ ಎಸ್ ಎಸ್ ಅನ್ನ ಯಾಕೆ ರಿಜಿಸ್ಟರ್ ಮಾಡಿಕೊಂಡಿಲ್ಲ? ದೇಶದ ಯಾವುದೇ ಕಾನೂನಲ್ಲಿ ಒಂದು ಸಂಸ್ಥೆ ಎಕ್ಸಿಸ್ಟ್ ಆಗಬೇಕಾದ್ರೆ it has to be registered. ಯಾಕೆ even after hundred years of R S S, why R S S has not been registered? ಇದು ಒಂದು. ಎರಡನೇದು, ಪ್ರತಿ ವರ್ಷ ನಾಗಪುರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ, ಕಾಶ್ಮೀರದವರೆಗೂ ಅವರು ನಡೆಸುವಂಥ ಎಲ್ಲ ಶಾಖೆಗಳಲ್ಲಿ, ಆರ್ ಎಸ್ ಎಸ್ನ ಶಾಖೆಗಳಲ್ಲಿ ಮತ್ತು ಆರ್ ಎಸ್ ಎಸ್ನ ಹಿತೈಷಿಗಳ ಮೂಲಕ ಗುರುದಕ್ಷಿಣೆಯ ರೂಪದಲ್ಲಿ ಸಾವಿರಾರು ಕೋಟಿ ಕಲೆಕ್ಷನ್ ಅನ್ನ ಮಾಡ್ತಾರೆ.
ಸಾವಿರಾರು ಕೋಟಿ. Where is the accountability? ನಿಮ್ಮ ಆರ್ಗನೈಸೇಷನ್ ರಿಜಿಸ್ಟರ್ ಆಗಿಲ್ಲ, ಸಾವಿರಾರು ಕೋಟಿ ನೂರು ವರ್ಷಗಳಿಂದ ಮಾಡಿದ್ದೀರಿ. ಎಲ್ಲಿ ಅಕೌಂಟಬಿಲಿಟಿ ಕೊಟ್ಟಿದ್ದೀರಿ? ಎಲ್ಲಿ ಅಕೌಂಟ್ ಕೊಟ್ಟಿದ್ದೀರಿ? ಎಲ್ಲಿ ಟ್ಯಾಕ್ಸ್ ಪೇ ಮಾಡಿದ್ದೀರಿ? ಯಾವ ನ್ಯಾಷನಲ್ ಹೆರಾಲ್ಡ್ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಹುಟ್ಟುಕೊಂಡಂಥ ನ್ಯಾಷನಲ್ ಹೆರಾಲ್ಡಲ್ಲಿ ಅದರ ಮೇಲೆ ಇಲ್ಲದ ಕೇಸುಗಳನ್ನು ಹಾಕಿ ಅದರ ನ್ಯಾಷನಲ್ ಹೆರಾಲ್ಡ್ನ ಆಫೀಸ್ ಬೇರರ್ಸ್ಗೆ ತೊಂದರೆ ಕೊಡ್ತಾ ಇದ್ರಿ, ಕಾಂಗ್ರೆಸ್ಸಿಗೆ ತೊಂದರೆ ಕೊಡ್ತಾ ಇದ್ರಿ. ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ Mister Modi and R S S ನ ಸರ್ಸಂಘಚಾಲಕರನ್ನ, ಈ ರಿಜಿಸ್ಟರ್ ಆಗದೆ ನಡೆಸುವಂಥದ್ದು ರಾಷ್ಟ್ರದ್ರೋಹನೋ ರಾಷ್ಟ್ರಭಕ್ತಿನೋ? ಯಾವ ಅಕೌಂಟ್ ಕೊಡದೆ ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಕಳೆದ ನೂರು ವರ್ಷಗಳಲ್ಲಿ ಸಾರ್ವಜನಿಕ ಹಣವನ್ನ ಇವತ್ತು ನೀವು ತೆಗೆದುಕೊಡ್ತಾ ಇರುವಂಥದ್ದು ಅಕೌಂಟ್ ಕೊಡದೇ ಇದ್ರೆ ಇದು ರಾಷ್ಟ್ರಭಕ್ತಿ ಅಂತಾರೋ ರಾಷ್ಟ್ರ ದ್ರೋಹ ಅಂತ ಹೇಳ್ತಾರೋ? ಬೇರೆ ಯಾರಾದರೂ ಸಹ ಈ ರೀತಿ ಸಾವಿರಾರು ಕೋಟಿ ಏನಾದರೂ ವಸೂಲಿ ಮಾಡಿ ಅಕೌಂಟ್ ಕೊಡದೇ ಇದ್ರೆ ಅವರನ್ನ ಒದ್ದು ಜೈಲ್ಗೆ ಹಾಕ್ತಾ ಇದ್ರಿ. ಆದ್ರೆ ಯಾವ ಆರ್ ಎಸ್ ಎಸ್ನವರು ಸುಮಾರು ನಲವತ್ತೆರಡು ವಿವಿಧ ಆರ್ಗನೈಸೇಷನ್ಸ್ ಅನ್ನ ಹೊಂದಿದ್ದಾರೆ. ಆರ್ ಎಸ್ ಎಸ್ ಮೂಲ ಆದರೆ ಬಿಜೆಪಿ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಎ ಬಿ ವಿ ಪಿ ಇರ್ಬೋದು, ಬಜರಂಗ್ ದಳ ಇರ್ಬೋದು, ಭಾರತೀಯ ಮಜ್ದೂರ್ ಸಂಘ ಇರ್ಬೋದು, ಹೀಗೆ ಸುಮಾರು ನಲವತ್ತೆರಡು ಸಾ ನಲವತ್ತೆರಡು ವಿವಿಧ ಆರ್ಗನೈಸೇಷನ್ಸ್ ಇದ್ದಾವೆ. ನನಗೆ ಮಾಹಿತಿ ಇರುವಂಥ ಪ್ರಕಾರ ಆರ್ ಎಸ್ ಎಸ್ನವರೇ ಹೇಳೋ ಹಾಗೆ ಸುಮಾರು ಮೂರು ಸಾವಿರದ ಎಂಟುನೂರು ಆರ್ ಎಸ್ ಎಸ್ನ ಫುಲ್ ಟೈಮರ್ಸ್ ಇದ್ದಾರೆ. ಅವರಿಗೆ ಯಾವ ಅಕೌಂಟಲ್ಲಿ ಹಣ ವೆಚ್ಚ ಮಾಡ್ತಾ ಇದ್ದಾರೆ? See, Prime Minister as well as R S S chief, they owe a duty to give an explanation in this, in this regard. ಬೇರೆ ಯಾರಾದರೂ ಇಲ್ಲಿ ಗಣೇಶನಿಗೋ ದೀಪಾವಳಿಗೋ ಒಂದು ಉತ್ಸವ ಮಾಡ್ತೀವಿ ಅಂತ ಹೇಳಿ ಏನಾದರೂ ವಸೂಲಿ ಮಾಡಿದರೆ ಕಾನೂನು ಬಾಹಿರವಾಗಿ ಅಥವಾ ರಿಜಿಸ್ಟರ್ ಆಗದೆ ಅವ್ರ ಮೇಲೆ ಕ್ರಮ ಜರುಗಿಸ್ತೀರಿ. ದೇಶವ್ಯಾಪಿ ರಿಜಿಸ್ಟ್ರೇಷನ್ ಇಲ್ಲದೆ, ಅಕೌಂಟಬಿಲಿಟಿ ಇಲ್ಲದೆ, ಇನ್ಕಮ್ ಟ್ಯಾಕ್ಸ್ ಕಟ್ಟದೆ, ಯಾವುದೇ ಇದಿಲ್ಲದೆ ಮಾಡ್ತಾ ಇದ್ರಲ್ಲಪ್ಪ, ಇದನ್ನು ಏನಂತ ಕರಿಬೇಕು? ದೇಶಭಕ್ತಿ ಅಂತ ಕರಿಬೇಕು?